ನೀವು ಒಳ್ಳೆ ಪ್ರಶ್ನೆಯನ್ನು ಕೇಳಿದಿರಿ. ನಾನು ಕಳೆದ ಎರಡ್ ಸಾವಿರದ ಹದಿನಾರನೇ ಇಸ್ವಿಯಲ್ಲಿ ಕೂಡ ನಾನು ಇದು ಖಾತೆಯನ್ನು ಹೊಂದಿದ್ದೆ. ಅವಾಗ ಏನಾಗಿತ್ತು, ಕೇವಲ ಹನ್ನೆರಡು ಲಕ್ಷ ಮೆಂಬರ್ಸ್ ಇದ್ರು. ಈಗ ಐವತ್ತ್ ಮೂರು ಲಕ್ಷ ಮೆಂಬರ್ಸ್ಗಳಾಗಿದ್ದಾರೆ. ಏಳು ಲಕ್ಷ ಕಾರ್ಡ್ಗಳನ್ನ ತೆಗೆದು ಇವತ್ತು ನಲವತ್ತಾರು ಲಕ್ಷ ಕಾರ್ಡಲ್ಲಿದ್ದೀವಿ. ಜಿಲ್ಲೆಯಲ್ಲಿ ಬಹುತೇಕ ಎಲ್ಲಾ ಜಿಲ್ಲೆಗಳು, ಇಡೀ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಎರಡೂವರೆ ಲಕ್ಷ ಜನರು ಕಾರ್ಡ್ ಹೋಲ್ಡರ್ಸ್ ಇದ್ದಾರೆ. ಇದರಲ್ಲಿ ಸೆವೆಂಟಿ ಪರ್ಸೆಂಟ್ಗೂ ಸಿಕ್ಸ್ಟಿ ಪರ್ಸೆಂಟ್ ಬೋಗಸ್ ಕಾರ್ಡ್ಸ್ಗಳಿದ್ದಾವೆ. ಒಂದು ರಿಜಿಸ್ಟ್ರೇಷನ್ ನಾವು ಟೈಟ್ ಮಾಡಿದ್ರೆ ಕಾನೂನ ಉಲ್ಲಂಘನೆ ಮಾಡಬಾರ್ದು ಅಂತ ನಮಗೆ ಟ್ರೇಡ್ ಯೂನಿಯನ್ ಅವರು ಹೇಳ್ತಾರೆ, ತಾವು ಕೂಡ ಇಲ್ಲಿ ಒತ್ತಡವನ್ನು ತರ್ತಾರೆ. ಬಟ್ ಹೆಂಗೆ, how do we ಕ್ಲಾ ಇದನ್ನ ಒಂದು ಕ್ಲೆನ್ಸ್ ಮಾಡ್ಬೇಕಂದ್ರೆ ಒಂದು ಸಿಸ್ಟಮ್ ಫಾಲೋ ಮಾಡ್ಬೇಕಾಗತ್ತೆ. ಈಗ ಆಲ್ರೆಡಿ ನಲವತ್ತಾರು ಲಕ್ಷ ಜನ ರಿಜಿಸ್ಟರ್ಡ್ ಇದ್ದಾರೆ. ಆಮೇಲೆ ಕೆಲವು ಜಿಲ್ಲೆವಾರು ನಾವು ಮಾಡ್ಕೊಂಡ್ರೆ ಸುನಿಲ್ ಅವರೇ, ಒಂದು ಜಿಲ್ಲೆಗೆ ಉದಾಹರಣೆ ನಾಲ್ಕು ಲಕ್ಷ ರೂಪಾಯಿ ನಮಗೆ ಅಲ್ಲಿಂದ ಸೆಸ್ ಬಂದ್ರೆ ಐವತ್ತು ಕೋಟಿ ಅರವತ್ತು ಕೋಟಿ ರೂಪಾಯಿವರೆಗೆ ನಾವು ಅಲ್ಲಿ ಅವರಿಗೆ ಬೆನಿಫಿಟ್ಸ್ ಅನ್ನು ಕೊಟ್ಟಿದ್ವಿ. ಸೊ ಸದನಕ್ಕೆ ಗಮನವನ್ನು ತರಲಿಕ್ಕೆ ಇಚ್ಛೆ ಬಯಸ್ತೀನಿ, ನಮಗೆ ಸ್ವಲ್ಪ ಕಾಲಾವಕಾಶ ಕೊಡಿ, ಯಾಕಂದ್ರೆ ಕ್ಲೆನ್ಸ್ ಮಾಡ್ಬೇಕು ಇದನ್ನ. ಉದಾಹರಣೆಗೆ ಹಾವೇರಿ ಜಿಲ್ಲೆಯಲ್ಲಿ ಮೂರು ಲಕ್ಷ ಕಾರ್ಡ್ಸ್ಗಳಿದಾವೆ. ಮೊನ್ನೆ ನಾವು ಸೋಷಿಯಲ್ ಆಡಿಟ್ ಮಾಡಿಸಿದ್ರೆ ಅದರಲ್ಲಿ ಸುಮಾರು ಎರಡು ಲಕ್ಷದ ಎಪ್ಪತ್ತು ಸಾವಿರ ಕಾರ್ಡ್ಗಳನ್ನ ಬೋಗಸ್ ಕಾರ್ಡ್ ಅಂತ ಗುರ್ತಾಗಿದೆ. ಕೇವಲ ಮೂವತ್ತು ಸಾವಿರ ಮಾತ್ರ ಜೆನ್ಯೂನ್ ಕಾರ್ಡ್ಸ್ ಅಂತ ಕಾಣ್ತಾ ಇದೆ, ಇದು ಮೇಲ್ನೋಟದಲ್ಲಿ. ಬಟ್ ಸ್ಟಿಲ್ ನಾವು ಆನ್ಲೈನ್ ಸಿಸ್ಟಮ್ ಯಾಕೆ ತರ್ತಾ ಇದೀವಿ, ಈ ಮೆಕ್ಯಾನಿಸಮ್ ಯಾಕೆ ಕೇಳ್ತಾ ಇದೀವಿ ಅಂತಂದ್ರೆ, ಪ್ರತಿಯೊಬ್ಬರು ಅವನ ಹತ್ರ ಕಾರ್ಡ್ ಇದೆ. ಎಲ್ಲಿ ಮನೆ ಕಟ್ಟಿದೆ ಹೇಳಕ್ ಡೀಟೇಲ್ಸ್ ಇಲ್ಲ, ಮೇಸ್ತ್ರಿ ಯಾರು ಡೀಟೇಲ್ಸ್ ಇಲ್ಲ, ಎಲ್ಲಿ ಮನೆ ಕಟ್ಟಿದೆ ಅಂತ ಕೂಡ ಕೇಳಬಾರ್ದು ಅಂತಂದ್ರೆ ಬಹಳ ಕಷ್ಟ ಆಗತ್ತೆ ನಮಗೆ ಮಾಡ್ಲಿಕ್ಕೆ. ಅದಕ್ಕೆ ನಮಗೆ ಸಂಪೂರ್ಣವಾದ ಇನ್ನೊಂದು ಸ್ವಲ್ಪ ಕಾಲಾವಕಾಶ ಬೇಕಿದ್ರಲ್ಲ, ಯಾಕಂದ್ರೆ if we don't get the system in place, ಇದು ಕಂಪ್ಲೀಟ್ ಆಗಿ ಕಾರ್ಡ್ನ ನಾವು ಬೈಫರ್ಕೇಟ್ ಮಾಡಕ್ಕಾಗೋದಿಲ್ಲ, ಜೆನ್ಯೂನ್ ಅವ್ರಿಗೆ ತರಕ್ ಆಗೋದಿಲ್ಲ. ಏಜೆನ್ಸಿಯರು ಕ್ರೆಡಾ ಇದ್ದಾರೆ, ಬಿ I N ಇದ್ದಾರೆ, ಟ್ರೇಡ್ ಯೂನಿಯನ್ ಇದ್ದಾರೆ, ಲೇಬರ್ ಆಫೀಸರ್ಸ್ ಇದ್ದಾರೆ, ಪಿ ಡಿ ಇದ್ದಾರೆ, ಗ್ರಾಮ ಪಂಚಾಯತಿ ಆಫೀಸರ್ಸ್ ಕೂಡ ಇದ್ದಾರೆ. ಇವರೆಲ್ಲ ಇದ್ರು ಕೂಡ ಇಷ್ಟು ಕಾರ್ಡ್ಸ್ ಜಾಸ್ತಿ ಆಯ್ತು ನಮಗೆ. ಸೊ ನಿಮ್ಮ ಆತಂಕ, ನಿಮ್ಮ ಪ್ರಶ್ನೆ it's valid ಇದೆ. ಬಟ್ ಸಮ್ ಈ ಮೆಕ್ಯಾನಿಸಮ್ ನ ಬಿಲ್ಡ್ ಮಾಡ್ಲಿಕ್ಕೆ ಸ್ವಲ್ಪ ಕಾಲಾವಕಾಶ ಪಡಬೇಕು. ತಾವು ಹೇಳಿರ್ತಕ್ಕಂಥದ್ದು ನಾನು ತಾಕೀತ್ ಕೂಡ ಮಾಡ್ತೀನಿ. ಜೆನ್ಯೂನ್ ಇದ್ದಿರ್ತಕ್ಕಂಥವ್ರಿಗೆ ಅಣ್ಣರು ಹೇಳಿರ್ತಕ್ಕಂಥ ರಿನ್ಯೂವಲ್ಗೆ ಎಲ್ಲೆಲ್ಲಿ ಪೆಂಡಿಂಗ್ ಇದೆ ಅದು ಜೆನ್ಯೂನ್ ಇಂದ ವೆರಿಫೈ ಮಾಡಿ ಸೆಟ್ ಮಾಡ್ಕೊಡ್ತೀವಿ. ಬಟ್ ಸ್ವಲ್ಪ ಕಾಲಾವಕಾಶ ಬೇಕು. Thank you.
Okay, thank you. Next.